ಮಾಧ್ಯಮಗಳ ಕೆಲಸ ಏನು? ಅನ್ಯಾಯವನ್ನ ಪ್ರಶ್ನೆ ಮಾಡೋದು, ಏನಾದ್ರೂ ಆರೋಪಗಳು ಕೇಳಿ ಬಂದ್ರೆ ಅದಕ್ಕೆ ಫುಲ್ ಸ್ಟಾಪ್ ಇಡೋದು, ಸ್ಪಷ್ಟನೆ ಕೇಳೋದು, ಇದು ನಮ್ಮ ಮಾಧ್ಯಮದ ಕೆಲಸ. ಆದ್ರೆ ಈ ಕೆಲಸವನ್ನ ನಮ್ಮ JANATAATV ನಿಷ್ಠೆಯಿಂದ ಮಾಡೋದಕ್ಕೆ ಹೊರಟ್ರೆ ಅದನ್ನೇ ನಿಲ್ಸೋದಕ್ಕೆ ಧಮಕಿ ಹಾಕೋದಕ್ಕೆ ಪ್ರಯತ್ನ ಪಡ್ತಾರಂತೆ ಇಲ್ಲೊಂದಿಷ್ಟು ಜನ. ನಮ್ಮ ಕೆಲಸವನ್ನೇ ಪ್ರಶ್ನೆ ಮಾಡೋದಕ್ಕೆ ಬರ್ತಾರೆ, ನಮ್ಮ ಕೆಲಸವನ್ನೇ ನಿಲ್ಲಿಸೋದಕ್ಕೆ ಬರ್ತಾರೆ ಇಲ್ಲೊಂದಿಷ್ಟು ಜನ. ಹಾಗಾದ್ರೆ ಏನಾಯ್ತು, ಏನಕ್ಕೆ ಇದೆಲ್ಲ ಆಗ್ತಿದೆ ಅನ್ನೋದನ್ನ ಈ ಸ್ಟೋರಿಯಲ್ಲಿ ಹೇಳ್ತಾ ಬರ್ತೀವಿ ಬನ್ನಿ. ಇದೇನ್ ಪ್ರಜಾಪ್ರಭುತ್ವನೋ ಅಥವಾ ರಿಪಬ್ಲಿಕ್ ಆಫ್ ವಿಕ್ಟೋರಿಯಾ ಆಸ್ಪತ್ರೆನೋ? ವೈದ್ಯರು ತಪ್ಪು ಮಾಡಿದ್ರೆ ಪ್ರಶ್ನಿಸಬಾರ್ದು ಎಂಬ ನಿಯಮವೇನಾದ್ರೂ ಇದೆಯಾ? ಹಾಗಾದ್ರೆ ಅವರೇನೇ ಮಾಡಿದ್ರು ಮನ್ನಾನ ಮಾಫಿನ? ಹಾಗಾದ್ರೆ ಹಾಗೆ ಅಂತೇನಾದ್ರೂ ಪ್ರತ್ಯೇಕವಾಗಿ ಕಾನೂನೇನಾದ್ರೂ ಇದೆಯಾ? ಪ್ರಜಾತಾಂತ್ರಿಕ ವ್ಯವಸ್ಥೆಯಲ್ಲಿ ಅವರೇನು ಪ್ರಶ್ನಾತೀತರ? ಹಾಗಾದ್ರೆ ಮಾಧ್ಯಮಗಳು ಅಂತಂದ್ರೆ ಪ್ರಶ್ನೆ ಮಾಡೋದು, ಅನ್ಯಾಯವೇನಾದ್ರೂ ನಡೀತಾ ಇದ್ರೆ ಅದನ್ನ ಪ್ರಶ್ನೆ ಮಾಡುವಂತ ಕೆಲಸವೇ ಮಾಧ್ಯಮದವರದ್ದಾಗಿರತ್ತೆ. ಆದ್ರೆ ಈ ಒಂದು ಕೆಲಸವನ್ನ ನಮ್ಮ JANATAATV ವತಿಯಿಂದ ಮಾಡೋದಕ್ಕೆ ಅಂತ ಹೋದ್ರೆ ಅದೇ ದೊಡ್ಡ ತಪ್ಪ ಅನ್ನೋ ರೀತಿಯಲ್ಲಿ ಕೆಲವೊಂದಿಷ್ಟು ಜನ ವರ್ತಿಸಿದ್ದಾರೆ. ಇಲ್ಲಿ ಆರೋಪ ಮಾಡಿದ್ದಕ್ಕೆ ಸ್ಪಷ್ಟನೆ ಕೊಡಿ ಅಂತ ಹೇಳಿ ಸ್ಪಷ್ಟನೆ ಕೇಳೋದೇ ಅಪರಾಧ ಅನ್ನೋ ರೀತಿಯಲ್ಲಿ ವರ್ತಿಸಿದ್ದಾರೆ. ಇದನ್ನ ನೋಡ್ತಾ ಇದ್ರೆ ಇದೇನು ಪ್ರಜಾಪ್ರಭುತ್ವನೋ ಅಥವಾ ರಿಪಬ್ಲಿಕ್ ಆಫ್ ವಿಕ್ಟೋರಿಯಾ ಆಸ್ಪತ್ರೆನೋ ಅನ್ನೋ ರೀತಿಯಲ್ಲಿ ಫೀಲ್ ಆಗೋದು ಖಂಡಿತ. ಇಲ್ಲಿ ವೈದ್ಯರು ತಪ್ಪು ಮಾಡಿದ್ರೆ ಅವರನ್ನ ಪ್ರಶ್ನೆ ಮಾಡಬಾರ್ದು ಅನ್ನುವಂತಹ ಹೊಸ ರೂಲ್ಸ್ ಏನಾದ್ರೂ, ಸಪರೇಟ್ ರೂಲ್ಸ್ ಏನಾದ್ರೂ ಇದೆಯಾ ಇಲ್ಲಿ ಅನ್ನುವಂಥದ್ದು ಕೂಡ ಮೂಡ್ತಾ ಇರುವಂತ ಪ್ರಶ್ನೆ. ಇಲ್ಲ ಅವ್ರೇನಾದ್ರೂ ಮಾಡ್ಕೊಳ್ಳಿ, ಅವ್ರಿಗೆ ಮನ್ನಾ ಆಗತ್ತೆ, ಅವ್ರು ಮಾಡಿರುವಂತ ತಪ್ಪೆಲ್ಲ ಮನ್ನಾ ಆಗತ್ತೆ, ಅವರಿಗೆ ಮಾಫಿ ಸಿಕ್ಬಿಡತ್ತೆ, ಅವ್ರೇನೋ ಮಾಡಿದ್ರು ಅದನ್ನ ಪ್ರಶ್ನೆ ಮಾಡುವಂತಿಲ್ಲ ಅನ್ನುವಂಥದ್ದು ಕೂಡ ಇಲ್ಲಿ ಆ ರೀತಿಯಾಗಿ ರೂಲ್ಸ್ ಏನಾದ್ರೂ ಮಾಡ್ಲಾಗಿದ್ಯಾ ಅನ್ನುವಂಥದ್ದು ಕೂಡ ಕೇಳ್ತಾ ಇರುವಂತದ್ದು. ಇಲ್ಲಿ ಹಾಗೇನಾದ್ರೂ ಪ್ರತ್ಯೇಕವಾಗಿ ಕಾನೂನೇನಾದ್ರೂ ಮಾಡಿದಾರಾ ಅನ್ನುವಂತ ಫೀಲ್ ಈಗ ನಮ್ಗೆ ಬರ್ತಾ ಇದೆ. ಇಲ್ಲಿ ಪ್ರಜಾತಾಂತ್ರಿಕ ವ್ಯವಸ್ಥೆಯಲ್ಲಿ ಅವ್ರೇನ್ ಮಾಡಿದ್ರು ಕೂಡ ಪ್ರಶ್ನೆ ಮಾಡುವಂತ ಅರ್ಹತೆ ಯಾರಿಗೂ ಇಲ್ವಾ? ಹಾಗಾದ್ರೆ ಅವರು ಪ್ರಶ್ನಾತೀತರ? ಹಾಗಾದ್ರೆ ಇವರೆಲ್ಲ ಇದೆಲ್ಲದ್ರಿಂದನೂ ಹೊರಗಿದ್ದಾರಾ? ಈ ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳು, ಕಾನೂನುಗಳು ಎಲ್ಲದರಿಂದ ವೈದ್ಯರೇನಾದ್ರೂ ಹೊರಗುಳಿದಿದ್ದಾರಾ? ವೈದ್ಯರು ಅಂತಂದ್ರೆ ಅವರು ಕೂಡ ಸಾಮಾನ್ಯ ಜನರೇ ಹೌದು. ಅವರೊಬ್ಬ ಒಳ್ಳೆಯ ಪೊಸಿಷನ್ ಅಲ್ಲಿ, ಒಳ್ಳೆಯ ಹುದ್ದೆಯಲ್ಲಿ ಕೂತಿದ್ದಾರೆ ಅನ್ನುವಂತ ಒಂದೇ ಒಂದು ಕಾರಣಕ್ಕೆ ಅವ್ರೇನ್ ಮಾಡಿದ್ರು ಕೂಡ ಮನ್ನಾ ಮಾಡೋದಕ್ಕೆ ಅವ್ರೇನ್ ದೇವರ ಹೇಗೆ? ಅವರನ್ನ ನಾರ್ಮಲ್ ಜನರೇ, ಅವರು ಕೂಡ ನಾರ್ಮಲ್ ಮನುಷ್ಯನೇ ಒಬ್ಬ, ಅವರನ್ನ ಪ್ರಶ್ನೆ ಮಾಡುವಂತ ಅಧಿಕಾರವೇ ಇಲ್ವಾ ಅನ್ನೋ ರೀತಿಯಲ್ಲಿ ಕೆಲವೊಂದಿಷ್ಟು ಜನ ಆಡೋದಕ್ಕೆ ನಮಗೆ ಈ ಪ್ರಶ್ನೆ ಎಲ್ಲ ಉದ್ಭವ ಆಗ್ತಾ ಇರುವಂತದ್ದು. ನಮ್ಮ ಆರೋಪಗಳನ್ನ ತಮ್ಮ ಆರೋಪಗಳಿಗೆ ಸ್ಪಷ್ಟನೆ ಕೇಳಿದ್ರೆ ಇವರ ಹತ್ರ ಉತ್ತರನೇ ಇಲ್ಲ.
ಹರಿ ಅನ್ನುವಂತ ಮಾತೇನ್ ಕೇಳಿ ಬರುತ್ತೆ, ಅದನ್ನ ನಾವು ಕೂಡ ಒಪ್ತೀವಿ, ಅದಕ್ಕೆ ನಾವ್ ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ. ಆದ್ರೂ ಕೂಡ ಎಲ್ಲರಂತೆ ಅವರೂ ಕೂಡ ಸಾಮಾನ್ಯರಲ್ವಾ ಹಾಗಾದ್ರೆ? ಹಾಗೆಂದು ಅವರೇನು ಸ್ಪೆಷಲ್ ವ್ಯಕ್ತಿಗಳಲ್ವಾ ಹಾಗಾದ್ರೆ? ಆದ್ರೆ ಇಲ್ಲೊಬ್ಬ ವೈದ್ಯನ ಕಥೆನೇ ಡಿಫ್ರೆಂಟ್ ಆಗಿರುವಂಥದ್ದು. ಆದ್ರೆ ಇಲ್ಲೊಬ್ಬ ವೈದ್ಯ ಏನಿದ್ದಾನೆ ಆತನ ಕಥೆಯೇ ಡಿಫ್ರೆಂಟ್ ಆಗಿದೆ. ಎಲ್ಲರದ್ದೇ ಒಂದು ಆದ್ರೆ ಈತನದ್ದೇ ಒಂದಾಗಿರುವಂಥದ್ದು. ಆತ ಏನೇ ಮಾಡಿದ್ರು ಅದನ್ನ ಪ್ರಶ್ನಿಸಬಾರ್ದಂತೆ. ನಾವು ಪ್ರಶ್ನೆ ಮಾಡಿದ್ರೆ ಅದು ಕಿರುಕುಳವಂತೆ. ಇಲ್ಲಿ ತಪ್ಪು ಮಾಡಿದ್ರೆ ಅವರನ್ನ ಪ್ರಶ್ನೆ ಮಾಡಿದ್ರೆ ಅದು ದೊಡ್ಡ ಕಿರುಕುಳದಂತೆ ಇವರು ಮಾಧ್ಯಮಗಳನ್ನ ಪ್ರಶ್ನೆ ಮಾಡ್ತಾರೆ. ಮಾಧ್ಯಮಗಳು ಆಸ್ಪತ್ರೆಗೆ ಹೋಗ್ಲೇಬಾರ್ದು ಅನ್ನೋ ರೀತಿಯಲ್ಲಿ ಇವರೆಲ್ಲರೂ ಕೂಡ ವರ್ತಿಸ್ತಾ ಇದ್ದಾರೆ. ಇಲ್ಲಿ ಮಾಧ್ಯಮಗಳು ಯಾರು ಕೂಡ ಆಸ್ಪತ್ರೆಗೆ ಬರಬಾರ್ದು, ಹೋಗ್ಲೇಬಾರ್ದು ಅನ್ನುವ ರೀತಿಯಲ್ಲಿ ಇವರೆಲ್ಲರೂ ಕೂಡ ಡಿಫ್ರೆಂಟ್ ಆಗಿ ವರ್ತಿಸಿದ್ದಾರೆ. ಮಾಹಿತಿ ಕೇಳಲೇಬಾರ್ದಂತೆ, ಹೇಳಿದ್ದಷ್ಟನ್ನೇ ಕೇಳಿಕೊಂಡು ಬರ್ಬೇಕಂತೆ. ಆಸ್ಪತ್ರೆಗೆ ಹೋದ್ರೇನೆ ಅದು ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂತೆ ಅನ್ನುವಂತ ಮಾತುಗಳು ಬರ್ತಾ ಇದೆ. ಹಾಗಾದ್ರೆ ಇದು ಯಾವ ಸೀಮೆ ಆದಂತ ನ್ಯಾಯ ಇದಂಥದ್ದು ಅಂತೂ ಕೂಡ ಈಗ ನಮಗೆ ಮೂಡ್ತಾ ಇರುವಂತ ಪ್ರಶ್ನೆ. ಇದು ಯಾವ ಸೀಮೆ ಆದಂತ ನ್ಯಾಯ, ಇವರೆಂಥ ವೈದ್ಯ ಅನ್ನುವಂಥದ್ದು ಕೂಡ ಈಗ ಉದ್ಭವ ಆಗ್ತಾ ಇರುವಂತಹ ಪ್ರಶ್ನೆ. ಯಾಕೆ ಅಂತಂದ್ರೆ ಇಲ್ಲಿ ಮಾಡ್ತಿರುವಂತ ಆರೋಪಗಳು ನಿಜ, ಇವುಗಳನ್ನ ನಾವು ಪ್ರಶ್ನೆ ಮಾಡ್ತೀವಿ ಅಂತ ಹೋದ್ರೆ ಅದನ್ನ ಇವರು ತಡೆಯುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ವೈದ್ಯರನ್ನ ನಾವ್ ಯಾವತ್ತೂ ಕೂಡ ಕಡೆಗಣಿಸಿಲ್ಲ, ಅವರನ್ನ ನಾವು ಕೂಡ ಗೌರವಿಸ್ತೀವಿ, ಆ ಒಂದು ಹುದ್ದೆಯನ್ನ ನಾವು ಕೂಡ ಗೌರವಿಸ್ತೀವಿ. ಎಲ್ಲರ ಮಾತಿನಂತೆ ವೈದ್ಯೋ ನಾರಾಯಣೋ ಹರಿ ಅನ್ನುವಂತ ಮಾತನ್ನ ನಾವು ಕೂಡ ಒಪ್ತೀವಿ, ಅವರನ್ನ ನಾವು ಕೂಡ ದೇವರಿಗೆ ಹೋಲಿಸೇ ಮಾತನಾಡ್ತೀವಿ ಅಂತ ಒಳ್ಳೆ ಹುದ್ದೆ ಅದು. ಆದ್ರೆ ಇಲ್ಲಿ ಕೆಲವೊಬ್ರು ಮಾಡ್ತಾ ಇರುವಂತ ಕೆಲಸಗಳನ್ನ ನೋಡಿದ್ರೆ ಅವ್ರು ಯಾವ ಸೀಮೆ ಆದಂತ ವೈದ್ಯರು ಅನ್ನುವಂಥದ್ದೇ ಕೂಡ ಈಗ ಮೂಡ್ತಾ ಇರುವಂತ ಪ್ರಶ್ನೆ. ಇಲ್ಲಿ ನಮಗ್ ಕೇಳ್ತಾ ಇರುವಂತ, ನಾವು ಕೇಳ್ತಾ ಇರುವಂತ ಪ್ರಶ್ನೆ ಏನು ಅಂತಂದ್ರೆ, ಅವರು ವೈದ್ಯರು ನಾರಾಯಣ ಅಂದ್ರೆ ದೇವರಿಗೆ ಹೋಲಿಸ್ತೀವಿ ಹೌದು, ಹಾಗಾದ್ರೆ ಅವರು ಕೂಡ ಒಂದು ಕಡೆ ನೋಡಿದ್ರೆ ಸಾಮಾನ್ಯ ಜನರೇ ಆಗಿರ್ತಾರೆ. ಆದ್ರೂ ಕೂಡ ಇವರು ಯಾಕೆ ಈ ರೀತಿಯಾಗಿ ಪ್ರಶ್ನೆ ಮಾಡಬಾರ್ದು ನಮ್ಮನ್ನ ಅಂತ ಕೇಳ್ತಿದ್ದಾರೆ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಅವರೇನು ಸ್ಪೆಷಲ್ ವ್ಯಕ್ತಿಗಳ, ಅವರನ್ನ ಯಾಕೆ ನಾವು ಪ್ರಶ್ನೆ ಮಾಡಬಾರ್ದು?
ಇಲ್ಲೊಬ್ರು ಬೇರೆ ರೀತಿಯಾದಂತಹ ಕಥೆನೇ ಹೊಂದಿರುವಂತದ್ದು. ಈ ವೈದ್ಯ ಏನಿದ್ದಾನೆ ಈತನ ಕಥೆಯೇ ಡಿಫ್ರೆಂಟ್ ಆಗಿರುವಂತದ್ದು. ಈತ ಏನ್ ಮಾಡಿದ್ರು ಕೂಡ ಅದನ್ನ ಯಾರು ಕೂಡ ಪ್ರಶ್ನೆ ಮಾಡಬಾರ್ದಂತೆ. ಪ್ರಶ್ನೆ ಮಾಡಿದ್ರೆ ಅದು ಕಿರುಕುಳ ಅನ್ನೋ ರೀತಿಯಲ್ಲಿ ಈ ಒಬ್ಬ ವೈದ್ಯರು ಬಿಂಬಿಸ್ತಾರೆ. ಮಾಧ್ಯಮಗಳು ಆಸ್ಪತ್ರೆಗೆ ಹೋಗ್ಲೇಬಾರ್ದು, ಇವರೇನೇ ಮಾಡಿದ್ರು ಕೂಡ ಸುಮ್ನೆ ಕೂತಿರ್ಬೇಕು, ಆಸ್ಪತ್ರೆ ಒಳಗೆ ಕಾಲೇ ಇಡಬಾರ್ದು ಅನ್ನೋ ರೀತಿಯಲ್ಲಿ ಇವರು ಏನು ವರ್ತಿಸ್ತಾ ಇರುವಂತದ್ದು. ಇಲ್ಲೇನೋ ಆಗಿದೆ, ಅದ್ರ ಬಗ್ಗೆ ನಮಗೆ ಮಾಹಿತಿ ಬೇಕು ಸ್ವಾಮಿ, ನಮಗೆ ಮಾಹಿತಿ ಕೊಡಿ ಅಂತ ಕೇಳಲೇಬಾರ್ದಂತೆ, ಮಾಹಿತಿ ಕೇಳಲೇಬಾರ್ದು, ಹೇಳಿದಷ್ಟನ್ನೇ ಕೇಳ್ಕೊಂಡಿರ್ಬೇಕು ಅನ್ನೋ ರೀತಿಯಲ್ಲಿ ಇವರೆಲ್ಲ ವರ್ತಿಸ್ತಾ ಇದ್ದಾರೆ. ಯಾಕೆ ಹೀಗೆ? ಇವರೆಲ್ಲ ವೈದ್ಯರು ಹೌದು, ಒಳ್ಳೆ ಹುದ್ದೆಯಲ್ಲಿ ಇರುವಂತವ್ರು, ಹಾಗಂತ ಇವ್ರೇನೇ ಮಾಡಿದ್ರು ನಾವು ಬಾಯಿ ಮುಚ್ಚಿ ಕೂತಿರ್ಬೇಕು ಅನ್ನುವಂಥದ್ದು ಇವರ ಮಾತುಗಳು. ಆದ್ರೆ ಇದನ್ನ ಕೇಳೋದಕ್ಕೆ ನಾವು ತಯಾರಿಲ್ಲ. ಆಸ್ಪತ್ರೆಗೆ ಹೋದ್ರೇನೆ ಅದು ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ ಅನ್ನುವಂತ ಆರೋಪಗಳನ್ನ ಮಾಧ್ಯಮದವರ ಮೇಲೆ ಮಾಡ್ತಾರೆ. ಇದನ್ನ ನೋಡಿದಾಗ ಇವ್ರು ಯಾವ ಸೀಮೆ ಅಂತಹ ವೈದ್ಯರು ಅನ್ನುವಂಥದ್ದು ಕೂಡ ಮೂಡುವಂತ ಪ್ರಶ್ನೆ ಇದು ಸಹಜವಾಗಿರುತ್ತದೆ. ಮಾಧ್ಯಮಗಳ ನೈತಿಕತೆಯನ್ನೇ ಅವಮಾನಿಸಿದ್ರ doctor Girish Reddy. Doctor Girish Reddy ಯಾಕೆ ಈ ರೀತಿಯಾಗಿ ನಮ್ಮ ಮಾಧ್ಯಮಗಳ ನೈತಿಕತೆಯನ್ನೇ ಪ್ರಶ್ನೆ ಮಾಡಿದ್ರು? ಡಾಕ್ಟರ್ ಗಿರೀಶ್ ರೆಡ್ಡಿ ವಿಕ್ಟೋರಿಯಾ ಆಸ್ಪತ್ರೆಯ ಒಬ್ಬ ವೈದ್ಯರಾಗಿರುವಂತದ್ದು. ಇನ್ನು ಡಾಕ್ಟರ್ ಗಿರೀಶ್ ರೆಡ್ಡಿ ಅವರ ವಿರುದ್ಧ ಇದೇ ದಂಡಿಗಟ್ಟಲೆ ಆರೋಪಗಳು. ಈ ಒಬ್ಬ ಡಾಕ್ಟರ್ ಏನಿದ್ದಾರೆ ವಿಕ್ಟೋರಿಯಾದ ಆಸ್ಪತ್ರೆ ಡಾಕ್ಟರ್, ಇವರ ಮೇಲೆ ಇಷ್ಟೊಂದು ಆರೋಪಗಳಿರುವಂತದ್ದು. ಇದನ್ನ ನಾವ್ ಹೇಳ್ತಿಲ್ಲ, ಅಧಿಕೃತವಾದ ದಾಖಲೆಯೇ ಸಾರಿ ಹೇಳ್ತಾ ಇದೆ. ಇವರ ಏನು ಆರೋಪಗಳೇನಿವೆ ಇವರ ಮೇಲೆ, ಇವುಗಳನ್ನ ಅಧಿಕೃತ ದಾಖಲೆಗಳೇ ಹೇಳ್ತಾ ಇರುವಂತದ್ದು. ಆಸ್ಪತ್ರೆಯ ಆಡಳಿತಾಧಿಕಾರಿಯ ವರದಿಯಲ್ಲೇ ಈ ಒಂದು ಡಾಕ್ಟರ್ ಗಿರೀಶ್ ರೆಡ್ಡಿ ಅವರ ಅಕ್ರಮಗಳನ್ನ ಉಲ್ಲೇಖ ಮಾಡಲಾಗಿದೆ. ನಮ್ಮ ಬಾಯಲ್ಲಿ ಬರ್ತಾ ಇರುವಂತಹ ಮಾತುಗಳಲ್ಲ ಇದು. ಆಸ್ಪತ್ರೆಯ ಆಡಳಿತಾಧಿಕಾರಿಯವರು ನೀಡಿರುವಂತಹ ವರದಿಯಲ್ಲೇ ಇವರ ಅಕ್ರಮಗಳೆಲ್ಲವೂ ಸ್ಪಷ್ಟವಾಗಿ ಉಲ್ಲೇಖವಾಗಿದೆ. ಹಿರಿಯ ಕೆಎಎಸ್ ಅಧಿಕಾರಿಯಾಗಿರುವಂತಹ ಆಶಾ ಪರ್ವಿನ್ ಅವರು ನೀಡಿರುವಂತಹ ವರದಿಯಲ್ಲಿ ಇವೆಲ್ಲವೂ ಕೂಡ ಏನು ಉಲ್ಲೇಖವಾಗಿರುವಂತದ್ದು. ಅವರ ಅಧಿಕಾರಾವಧಿಯನ್ನ ಅಕ್ರಮದ ಪತ್ತೆ ಮಾಡಿದಂತಹ ಆಶಾ ಪರ್ವಿನ್ ಅವರು ಮೂವತ್ತೊಂದು ಪುಟಗಳ ವರದಿಯಲ್ಲಿ ಡಾಕ್ಟರ್ ಗಿರೀಶ್ ರೆಡ್ಡಿ ಅವರ ಕರ್ಮಕಾಂಡ ಬಯಲಾಗಿದೆ.
ಇವರು ಮಾಡಿರುವಂತ ಎಲ್ಲಾ ಕರ್ಮಕಾಂಡಗಳನ್ನ ಇಲ್ಲಿ ಆಶಾ ಪರ್ವಿನ್ ಅವರು ಅವರು ಸಲ್ಲಿಸಿರುವಂತ ಮೂವತ್ತೊಂದು ಪುಟಗಳ ವರದಿಯಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಆ ಆರೋಪಗಳ ಕುರಿತಾದಂತ ಸ್ಪಷ್ಟನೆ ಕೇಳೋದಕ್ಕೆ ತೆರಳಿದಂತ ನಮ್ಮ JANATAATV ಈ ಒಂದು ಅಕ್ರಮಗಳೇನು ಉಲ್ಲೇಖವಾಗಿತ್ತು, ಇದರ ಬಗ್ಗೆ ನಮಗೆ ಸ್ಪಷ್ಟನೆ ಬೇಕಿತ್ತು, ಮಾಹಿತಿ ಬೇಕಿತ್ತು, ಹಾಗಾಗಿ ಇವರ ಬಳಿ ತೆರಳಿದ್ವಿ ಅಷ್ಟೇ. ಈ ಆರೋಪದ ಕುರಿತಾದ ಸ್ಪಷ್ಟನೆಯನ್ನ ಕೇಳಬೇಕು ಅಂತ ಹೇಳಿ ನಮ್ಮ ಜನತಾ ಟಿವಿಯ ವತಿಯಿಂದ ಇವರ ಬಳಿ ಹೋಗಲಾಗಿತ್ತು. ಆದ್ರೆ ಇಲ್ಲಿ ಜನತಾ ಟಿವಿಯ ಮೇಲೆ ಎಗರಾಡಿದ ಪೊಲೀಸರನ್ನ ಕರೆಸಿದ ಡಾಕ್ಟರ್ ಗಿರೀಶ್ ರೆಡ್ಡಿ, ಇಲ್ಲಿ ನಾವು ಇದನ್ನ ಸ್ಪಷ್ಟನೆ ಕೇಳಬೇಕು ಅಂತ ಹೋದಾಗ ಡಾಕ್ಟರ್ ಗಿರೀಶ್ ರೆಡ್ಡಿ ಅವರು ಪೊಲೀಸರನ್ನೇ ಕರೆಸಿದ್ರ ಅಂತೆ. ನಮ್ಮ ಜನತಾ ಟಿವಿಯ ಪ್ರತಿನಿಧಿಯ ಮೇಲೆ ಎಗರಾಡಿ ಪೊಲೀಸರನ್ನ ಕರೆಸಿದ್ರು ಅನ್ನುವಂಥದ್ದು ಕೂಡ ಈಗ ಇವಾಗ ಈಗ ದೊಡ್ಡ ಪ್ರಶ್ನೆ ಆಗಿರೋದು, ಯಾಕೆ ಈ ರೀತಿಯಾಗಿ ಮಾಡಿದ್ರು ಗಿರೀಶ್ ರೆಡ್ಡಿ ಅನ್ನುವಂಥದ್ದು ಕೂಡ.